ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ನಿಮಗೆ ಹೊಸ ವರ್ಷದಲ್ಲಿ ಕೇವಲ ಒಂದು ಐಡಿಯಾ ಕೊಡ್ತಾ ಇದ್ದೀನಿ ನಾನು. ಈ ಒಂದು ಐಡಿಯಾನ ನೀವೇನಾದರೂ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನೀವು ಜೀವನದಲ್ಲಿ ನೂರಕ್ಕೆ ನೂರರಷ್ಟು ಯಶಸ್ವಿ ಆಗ್ತೀರಿ. ಅದು ಐಡಿಯಾ ಯಾವುದು ಅಂದ್ರೆ, ನಾವೇನು ಮಾಡ್ತೀವಿ ಅಂದ್ರೆ ನಮ್ಮ ಗೋಲ್ಸ್ಗಳನ್ನು ರೀಚ್ ಮಾಡೋದಕ್ಕೆ ಅಟ್ ಎ ಟೈಮ್ ಎಂಟು ಹತ್ತು ಗೋಲ್ಸ್ಗಳನ್ನು ಸೆಟ್ ಮಾಡ್ಕೊಂಡಿರ್ತೀವಿ. ಮತ್ತು ಅವುಗಳ ಮೇಲೆ ಫೋಕಸ್ಸು ಮಾಡ್ತೀವಿ, ಅವಕ್ಕೆ ಸಮಯನೂ ಕೊಡ್ತೀವಿ. ಅಷ್ಟೆಲ್ಲ ಆದಮೇಲೂ ಸಮೇತ ನಾವು ಸಕ್ಸಸ್ ಆಗದೇ ಇರೋದಕ್ಕೆ ಒಂದೇ ಒಂದು ಕಾರಣ ಏನು ಅಂದ್ರೆ, ನಮ್ಮ ಎನರ್ಜಿಯನ್ನು ಹತ್ತು ಕಡೆಗೆ ನಾವೇನಾದರೂ ಹರಿಯಲು ಬಿಟ್ಟರೆ ಅದು ಸಕ್ಸಸ್ ಕಡೆಗೆ ತೆಗೆದುಕೊಂಡು ಹೋಗೋದಿಲ್ಲ. ವಿರುದ್ಧವಾಗಿ ಯಾವ ಶಕ್ತಿ ಕೆಲಸ ಮಾಡುತ್ತೆ ಅಂದ್ರೆ ನಾವು ಅನ್ಸಕ್ಸಸ್ಫುಲ್ ಆಗೋದೇ ಜಾಸ್ತಿ ಆಗುತ್ತೆ, ಪಶ್ಚಾತ್ತಾಪ ಪಡೋದೇ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಒಂದು ನಿಮಿಷದಲ್ಲಿ ಹೇಳೋದೇನು ಅಂದ್ರೆ, ಒನ್ ಗೋಲನ್ನು ಸೆಟ್ ಮಾಡಿ ಅದ್ರ ಕಡೆ ನಡೀರಿ. Thank you.